ನಮ್ಮ ಆರೋಗ್ಯ ಸಮಸ್ಯೆಗಳನ್ನ ಗಮನದಲ್ಲಿಟ್ಕೊಂಡು, ನಮ್ಮ ಲೈಫ್ ಸ್ಟೈಲ್ ಡಿಸಾರ್ಡರ್ಗಳನ್ನ, ನಮ್ಮ ಒತ್ತಡ ಎಲ್ಲವನ್ನು ಗಮನದಲ್ಲಿಟ್ಕೊಂಡು ಒಂದು ಐದು ಪಾಯಿಂಟ್ಗಳನ್ನ ಹೇಳಿ ಅಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಆಲ್ರೆಡಿ ಮೆಡಿಸಿನ್ಸ್ ತಗೋತಾ ಇರೋರಿಗೆ ಕೂಡ ಬರೀ ಮೆಡಿಸಿನ್ಸ್ ತಗೊಂಡ್ರೆ ಪ್ರಯೋಜನ ಇಲ್ಲ. ಈಗ ನಾವು ಮಾಡಿ ಸೋರ್ತಾ ಇದ್ರೆ, ಮಳೆ ಬರ್ತಾ ಇದ್ರೆ, ಮನೆ ಒಳಗಡೆ ಛತ್ರಿ ಹಿಡ್ಕೊಂಡು ಕೂತ್ರೆ ಎಷ್ಟು ದಿನ ಅಂತ ಕೂತ್ಕೋಬೋದು? ಅಲ್ಲಿ ತೂತಿದೆ, ಅದನ್ನು ರಿಪೇರಿ ಮಾಡಬೇಕು. ನಮ್ಮೆಲ್ಲರನ್ನ ಕಾಡ್ತಾ ಇರುವಂಥದ್ದು ಸ್ಟ್ರೆಸ್. ಅದಕ್ಕೂ ಮೂಲ ಕಾರಣ ಏನು ಅಂದರೆ ನಮ್ಮ ತಪ್ಪಾಗಿರುವಂಥ ಲೈಫ್ ಸ್ಟೈಲ್. ಇದೆಲ್ಲದರಲ್ಲೂ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡಿಕೊಂಡ್ರೆ, ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಅಂದರೆ ತುಂಬ ಅಂಶಗಳು ಬರುತ್ತೆ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ.
ಈ ಋತುವಿನಲ್ಲಿ ಆಗೋ ಬದಲಾವಣೆಗಳನ್ನ ಕೂಡ ನಾವು ಆ್ಯಕ್ಚುಲಿ ಅನುಭವಿಸ್ತಾ ಇಲ್ಲ.
ಹೌದು,
ನಾವು ಬೆಂಗಳೂರಿನವರು ಎಸ್ಪೆಷಲಿ ನನಗನ್ಸುತ್ತೆ.
ನಾಗರ ಪಂಚಮಿಯಲ್ಲಿ ಮಾಡುವಂಥ ಒಂದು ನಮ್ಮ ಕಡೆ ಇದೆ, ಈ ಮಲೆನಾಡು ಕಡೆ ಇದೆ, ಉಗುರಿಗೆ ಮದುರಂಗಿ ಹಾಕೊಂಡ್ಬಿಡ್ತಾರೆ.
ಹ್ಞೂ ನಮ್ಮ ಹ್ಞೂ ಹ್ಞೂ ಹ್ಞೂ
ಪ್ರೊಬೆಬ್ಲಿ ಅದು ಉಷ್ಣವನ್ನು ಉಂಟು ಮಾಡುತ್ತೆ, ಚಳಿಯನ್ನು ಕಡಿಮೆ ಮಾಡುತ್ತೆ, ಈ ಎಲ್ಲ ಕಾರಣಗಳಿಂದ ಅದು ಆರಂಭ ಆಗಿರ್ಬೋದು.
ಹ್ಞೂ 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 ಹ್ಞೂ.
ಪ್ರತಿಯೊಂದು ಹಳ್ಳಿಗಳಲ್ಲೂ ಇಂಥದ್ದು ಏನೋ ಒಂದಿರುತ್ತೆ, ಭಾರತದ ಮೂಲ ಮೂಲೆಯಲ್ಲೇ ಇಂಥದ್ದಿದೆ, ನಾವು ಅದನ್ನು ತಿಳ್ಕೋಬೇಕಾಗಿದೆ.